Tamanna Bhatia ಪರ್ಪಲ್ ಬ್ಯಾಕ್ಲೆಸ್ ಗೌನ್ನಲ್ಲಿ ನೇರಳೆ ಹಣ್ಣಿನಂತೆ ಕಂಡ Tamanna milky beauty Tamanna glamour ಬಗ್ಗೆ ಹೇಳಿದಷ್ಟು ಕಡಿಮೆ. ನಾಯಕಿಯಾಗಿ ಐಟಂ ಗರ್ಲ್, ವಿಲನ್ ಮತ್ತು ನೆಗೆಟಿವ್ ಶೇಡ್ ಪಾತ್ರಗಳನ್ನು ಒಪ್ಪಿಕೊಳ್ಳುವ ಮಿಲ್ಕಿ ಬ್ಯೂಟಿ ಈಗ ಹೆಚ್ಚು ಸುಂದರವಾಗಿ ಕಾಣಿಸಿದ್ದಾರೆ. ಮಿಲ್ಕಿ ಬ್ಯೂಟಿ tamanna ಗ್ಲಾಮರ್ ಬಗ್ಗೆ ಹೆಚ್ಚು ಮಾತನಾಡುವ ಅಗತ್ಯವೇ ಇಲ್ಲ. ಹೀರೋಯಿನ್ ಆಗಿ ಐಟಂ ಗರ್ಲ್, ವಿಲನ್ ಮತ್ತು ನೆಗೆಟಿವ್ ಶೇಡ್ ಪಾತ್ರಗಳನ್ನು ಒಪ್ಪಿಕೊಳ್ಳುವ ಮಿಲ್ಕಿ ಬ್ಯೂಟಿ ಈಗ ಹೆಚ್ಚು ಸುಂದರವಾದ ನೋಟದಲ್ಲಿ ಕಾಣಿಸಿಕೊಂಡಿದ್ದಾರೆ. ದಕ್ಷಿಣ ಭಾರತದ ಚಿತ್ರರಂಗದಲ್ಲಿ ಟಾಪ್ ಹೀರೋಯಿನ್ ಆಗಿ ಖ್ಯಾತಿ ಗಳಿಸುತ್ತಲೇ ಜೈಲರ್ ಸಿನಿಮಾದ ಐಟಂ ಸಾಂಗ್ ಮೂಲಕ tamanna ಕ್ರೇಜಿಯರ್ ಫಿಗರ್ ಆದರು. tamanna ತನ್ನ ಇತ್ತೀಚಿನ ಬ್ಯೂಟಿ ಪ್ರಾಡಕ್ಟ್ ಶೀಶೆಡೋವನ್ನು ಲಾಂಚ್ ಮಾಡಲು ಸಂಪೂರ್ಣ ನೇರಳೆ ಬಣ್ಣದ ಉಡುಪಿನಲ್ಲಿ ಮಿಂಚಿದರು. tamanna bhatia ತೆಲುಗು ಮತ್ತು ತಮಿಳು ಚಿತ್ರಗಳಲ್ಲಿ ಮತ್ತು ಬಾಲಿವುಡ್ ಚಿತ್ರಗಳಲ್ಲಿ ನಟಿಸಿರುವ ಚೆಲುವೆ. ಇತ್ತೀಚೆಗೆ ಫೋಟೋಶೂಟ್ನಲ್ಲಿ tamanna bhatia ನೇರಳೆ ಬಣ್ಣದ ಉದ್ದನೆಯ ಡ್ರೆಸ್ನಲ್ಲಿ ಮುಂಭಾಗವನ್ನು ಮುಚ್ಚಿ ಬ್ಯಾಕ್ಲೆಸ್ ಆಗಿ ಪೋಸ್ ತೋರಿಸುತ್ತಿದ್ದಾರೆ. tamanna ಇತ್ತೀಚೆಗಷ್ಟೇ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಕೆಲವು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಈ ಫೋಟೋಗಳಲ್ಲಿ ಮಿರಾಕಲ್ ಡ್ರೆಸ್ಗಳಲ್ಲಿ ಮಿಲ್ಕಿ ಸೌಂದರ್ಯವು ಮಿಂಚಿದೆ. ಸೌಂದರ್ಯ ರಾಶಿಯಂತೆ ಪೋಸ್ ನೀಡಿದ್ದಾರೆ ಈ ಸೌತ್ ಬೆಡಗಿ. ಹುಡುಗರು ಖೂಬ್ಸೂರತ್, ಗಾರ್ಜಿಯಸ್ ಬ್ಯೂಟಿ ಅಂತೆಲ್ಲ ಕಾಮೆಂಟ್ ಮಾಡುತ್ತಿದ್ದಾರೆ. ನಟಿ ತಮ್ಮ ಅರಣ್ಮನೈ ಎಂಬ ತಮಿಳು ಸಿನಿಮಾದಲ್ಲಿ ನಟಿಸಿದರು. ಈ ಚಿತ್ರವು ತೆಲುಗಿನಲ್ಲಿ ಬಾಕಿ ಎಂಬ ಶೀರ್ಷಿಕೆಯೊಂದಿಗೆ ಬಂದು ಈಗ ಸದ್ದು ಮಾಡುತ್ತಿದೆ. ಈ ಮೂಲಕ ನಟಿ ಹಾರರ್ ಅವತಾರದಲ್ಲಿ ಕಾಣಿಸಿಕೊಂಡರು. ಈ ಚೆಲುವೆ ಸಿನಿಮಾಗಳಲ್ಲದೆ ವೆಬ್ ಸೀರೀಸ್ನಲ್ಲೂ ಬ್ಯುಸಿಯಾಗಿದ್ದಾರೆ. ಸದ್ಯ ಒಟಿಟಿಯಲ್ಲಿ ಬಿಡುಗಡೆಯಾಗಿರುವ ಓಡೆಲಾ ರೈಲ್ವೆ ಸ್ಟೇಷನ್ ಚಿತ್ರದ ಸೀಕ್ವೆಲ್ ಆಗಿ ಬರುತ್ತಿರುವ ಓಡೆಲಾ ಎರಡು ಚಿತ್ರದಲ್ಲಿ ನಟಿ ಪ್ರಮುಖ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ ಎನ್ನಲಾಗಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಆಕ್ಟಿವ್ ಆಗಿರುವ ಇವರು ತಮ್ಮ ಸೌಂದರ್ಯದಿಂದ ಅಭಿಮಾನಿಗಳಿಗೆ ಹತ್ತಿರವಾಗುತ್ತಾರೆ. ಇತ್ತೀಚೆಗೆ tamanna bhatia ಇನ್ಸ್ಟಾಗ್ರಾಂನಲ್ಲಿ ಕೆಲವು ಫೋಟೋಗಳನ್ನು ಹಂಚಿಕೊಂಡಿದ್ದಾರೆ. ಅದರಲ್ಲಿ ನೇರಳೆ ಬಣ್ಣದ ಡ್ರೆಸ್ನಲ್ಲಿ ತುಂಬಾ ಹಾಟ್ ಅವತಾರದಲ್ಲಿ ಕಾಣಿಸಿಕೊಂಡಿದ್ದಾರೆ. tamanna ಒಂದು ಕಡೆ ಸಿನಿಮಾ ನೋಡುತ್ತಿದ್ದರೆ ಇನ್ನೊಂದು ರಿಲೇಶನ್ಶಿಪ್ನಲ್ಲಿದ್ದಾರೆ. ಅವರು ತನ್ನ ಗೆಳೆಯ ವಿಜಯ್ ವರ್ಮಾ ಜೊತೆ ಡೇಟಿಂಗ್ನಲ್ಲಿದ್ದಾರೆ. ಆದರೆ tamanna bhatia ಮದುವೆಯ ಬಗ್ಗೆ ಸ್ಪಷ್ಟನೆ ನೀಡುತ್ತಿಲ್ಲ.